ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಜಯಪ್ರಿಯಾ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ I care centre ನೇತ್ರೋತ್ಸವ. ವಾರ್ತೆ ವಿವರ. ಹುಬ್ಬಳ್ಳಿ ನಗರದಲ್ಲಿ ಇಂದು ಜಯಪ್ರಿಯಾ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ I care centre ನೇತ್ರೋತ್ಸವ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಗಂಧರ್ವ ಹಾಲ್, ದೇಶಪಾಂಡೆ ನಗರದಲ್ಲಿ ನಡೆಯಿತು. ಪ್ರಾರಂಭದಿಂದಲೂ ಪ್ರತಿಯೊಂದು ಹಂತದಲ್ಲಿ ತಾವು ಪ್ರೋತ್ಸಾಹಿಸುತ್ತಾ ಬಂದಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮನ್ನು ಆಹ್ವಾನಿಸಿ ಗೌರವಿಸುವುದು ನಮ್ಮ ಮೂಲ ಉದ್ದೇಶವಾಗಿದೆ ಹಾಗೂ ತಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಲು ನಾವು ಹೆಮ್ಮೆ ಪಡುತ್ತೇವೆ. ಈ ನೇತ್ರೋತ್ಸವ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ದಿವ್ಯ ಸಾನ್ನಿಧ್ಯ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಸ್ವ ಮಹಾಸ್ವಾಮಿಗಳು, ಉತ್ತರಾಧಿಕಾರಿಗಳು, ಶ್ರೀ ಫಕೀರೇಶ್ವರ ಸಂಸ್ಥಾನ ಮಠ, ಶಿರಹಟ್ಟಿ, ಶ್ರೀಮನ್ ನಿರಂಜನ್ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ಮುರುಘಾಮಠ, ಧಾರವಾಡ ಉದ್ಘಾಟಿಸಿದರು. ಸಮ್ಮುಖ ಪೂಜ್ಯ ಶ್ರೀ ಷ. ಬ್ರ. ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅರಳೆ ಹಿರೇಮಠ, ಬಂಕಾಪುರ, ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮ, ಸಂಶಿ, ಪರಮ ಪೂಜ್ಯ ಶ್ರೀ ಬಸವ ಶಾಂತಲಿಂಗ ಮಹಾಸ್ವಾಮಿಗಳು, ಹೊಸಮಠ, ಹಾವೇರಿ, ಸುಕ್ಷೇತ್ರ ವಿರಕ್ತಮಠ, ನರಗುಂದ, ಪೂಜ್ಯ ಶ್ರೀ ಶಟಸ್ಥಳ ಬ್ರಹ್ಮ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿ, ಪಂಚಗ್ರಹ ಹಿರೇಮಠ, ಅಂಬಿನಬಾವಿ ಶ್ರೀ ಮಣಿಪ್ರಭ ಬಸವಜ್ಜನವರು, ಕಲ್ಯಾಣಪುರ ಮಠ, ಕುಂದಗೋಳ, ಡಾಕ್ಟರ್ ಶ್ರೀ ಕೃಷ್ಣ ನಾಡಗೌಡ ಸಂಸ್ಥಾಪಕರು, ಜಯಪ್ರಿಯ ಆಸ್ಪತ್ರೆ, ಹುಬ್ಬಳ್ಳಿ, ಶ್ರೀ ಎಸ್ ಸಿ ಹಿರೇಮಠ ವ್ಯವಸ್ಥಾಪಕರು ಮತ್ತು ಮುಖ್ಯಸ್ಥರು, ಕ್ಯಾನ್ಸನ್ ಹೋಮ್ಸ್ನಿ, ಹುಬ್ಬಳ್ಳಿ, ಮಾನ್ಯಶ್ರೀ ಎನ್ ಎ ಚರಂತಿಮಠ, ಶ್ರೀ ರವಿಚಂದ್ರ ಬಾಳೆಹೊಸೂರು ನಿವೃತ್ತ ಯೋಧರು, ಎಂ ಶ್ರೀ ಶಂಕರಲಿಂಗ ತವಳಿ ಪ್ಯಾರಾಶೂಟಿಂಗ್ ಸಾಧಕರು, ಶ್ರೀ ಶೇಖಪ್ಪ ಬಿ ಕೇಸರಿ ರಾಜ್ಯ ಪ್ರಶಸ್ತಿ ವಿಜೇತ ಉತ್ತಮ ಪ್ರಾಚಾರ್ಯ ಮುರಕಟ್ಟಿ, ಶ್ರೀ ಸುರೇಶ್ ಮುಗುಳಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಆಂಗ್ಲ ಭಾಷಾ ಸಹಾಯಕ ಶಿಕ್ಷಕರು, ವೀರಾಪುರ, ಧಾರವಾಡ, ಶ್ರೀ ಪ್ರಕಾಶ್ ಶೆಟ್ಟಿ ಸಮಾಜ ಸೇವಕರು, ಹಾವೇರಿ, ಶ್ರೀ ವಿನಾಯಕ್ ಕುಲಕರ್ಣಿ ಹಾಸ್ಯ, ಶ್ರೀ ವಾದಿರಾಜ್ ಬಬಲಾದಿ ಹಾಸ್ಯ ಸಾಮ್ರಾಟಗಾರರು ಮತ್ತು ರಚನೆಗಾರರು ಉಪಸ್ಥಿತರಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, K J news India ವಾಹಿನಿ, ಹುಬ್ಬಳ್ಳಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.